ನಮಸ್ತೆ ವೀಕ್ಷಕರೇ, MEETHA CRYSTAL NUMEROLOGIST Meetha ಮಾತಾಡ್ತೀನಿ. ನೆಕ್ಸ್ಟ್ ಜನ್ ಆಸ್ಟ್ರೋ ವ್ಯೂವರ್ಸ್ಗೆಲ್ಲ ಸ್ವಾಗತ. ಸೆಪ್ಟೆಂಬರ್ ತಿಂಗಳ ಮಾಸ ಭವಿಷ್ಯವನ್ನ, ಅದರಲ್ಲೂ Kataka ರಾಶಿಯವರಿಗೆ ಹೇಗಿದೆ ಅನ್ನೋದನ್ನ, ಶುಭ ಫಲಗಳ್ಯಾವುದು ಅಶುಭ ಫಲಗಳ್ಯಾವುದು ಅನ್ನೋದನ್ನ ಸಂಕ್ಷಿಪ್ತವಾಗಿ ಹೇಳ್ತಾ ಹೋಗ್ತೀನಿ, ನೋಡೋಣ ಬನ್ನಿ. ನೋಡಿ, Kataka ರಾಶಿಯವರಿಗೆ ರಾಶಿಯಾಧಿಪತಿ, Kataka ರಾಶಿಯ ರಾಶಿಯಾಧಿಪತಿ ಚಂದ್ರ. ಅಂದ್ರೆ Kataka ರಾಶಿಯವರ ಒಂದು ಗುಣ ಲಕ್ಷಣಗಳು ಹೇಗಿರುತ್ತಪ್ಪ ಅಂತಂದ್ರೆ, ರಾಶಿಯಾಧಿಪತಿ ಚಂದ್ರ ಆಗಿರೋದ್ರಿಂದ ರಾಶಿ ತತ್ವ ಜಲತತ್ವ ಆಗಿರುತ್ತೆ. ಯಾಕಂದ್ರೆ ನೀರು ಅಂತ ಅಂದ್ರೇನೆ ಗೊತ್ತಲ್ಲ ನಿಮ್ಗೆ, ಜಲತತ್ವ ರಾಶಿ ಚಂದ್ರ. ಚಂದ್ರನ ನೋಡೋದೇ ಒಂದು ಇಂದ್ರನ್ ನೋಡ್ದಂಗಿರುತ್ತೆ. ಚಂದ್ರನ ನಾವು ನೋಡ್ತಿದ್ದಂಗೆ ನಾವು ಖುಷಿ ಆಗ್ತೀವಿ. ಹಾಗಾಗಿ ಚಂದ್ರ ಅಂತ ಅಂದಿದ ತಕ್ಷಣ ನಮ್ಮ ಮನಸ್ಸಿಗೆ ಕಾರಕನಾಗಿರೋನು, ತುಂಬಾ ಮೃದು ಸ್ವಭಾವದವನು, ಸೆಂಟಿಮೆಂಟ್ ಅಂತ ಏನ್ ಹೇಳ್ತೀವಿ ಅದೆಲ್ಲವೂ ಕೂಡ ಈ Kataka ರಾಶಿಯವರಿಗೆ ಅತಿ ಹೆಚ್ಚಾಗಿರುತ್ತೆ ಅಂತ ಹೇಳ್ಬೋದು. Kataka ರಾಶಿಯವರ ವ್ಯಕ್ತಿತ್ವ ಅಂತ ಅಂದ್ರೆ ತುಂಬಾ ಮೃದು ಸ್ವಭಾವಿಗಳು, ಭಾವನಾತ್ಮಕ ಸ್ವಭಾವಿಗಳವರಾಗಿರ್ತಾರೆ. ಅಂದ್ರೆ ತುಂಬಾ ನಮ್ಮ ಒಂದು ಇದಕ್ಕೆ ಸ್ಪಂದಿಸೋ ಅಂತವ್ರು Kataka ರಾಶಿಯವರೇ ಆಗಿರ್ತಾರೆ. ನಮ್ಮ ಯಾವುದೇ ತೊಂದ್ರೆ ಇರ್ಲಿ, ಯಾವುದೇ ಸುಖ ಇರ್ಲಿ, ಯಾವುದೇ ದುಃಖ ಇರ್ಲಿ, ನಮ್ಗೆ ಕರೆಕ್ಟ್ ಆಗಿ ಅಡ್ಜಸ್ಟ್ ಆಗೋರೆ Kataka ರಾಶಿಯವರು. ಯಾಕಂದ್ರೆ ಆ ಚಂದ್ರನ ತತ್ವ ಏನಿರುತ್ತೆ, ಯಾಕಂದ್ರೆ ನಾವ್ ಇವಾಗ ಒಂದು ಸಣ್ಣ ಮಗುವಿಗೂ ಕೂಡ ಊಟ ಮಾಡಿಸ್ಬೇಕಾದ್ರೆ ಚಂದ್ರನನ್ನ ತೋರ್ಸಿ ನಾವು ಊಟ ಮಾಡಿಸ್ತೀವಿ. ಸೊ ಆ ಚಂದ್ರನನ್ನ ತೋರಿಸ್ದಾಗ ಮಗು ಎಷ್ಟು ಖುಷಿ ಪಡುತ್ತೆ ಅಂತಂದ್ರೆ, ಆ ಮಗು ಖುಷಿ ಪಟ್ಕೊಂಡು ಊಟ ಮಾಡುತ್ತೆ ಅಂದ್ರೆ ಆ ಚಂದ್ರನಲ್ಲಿರೋ ಕ್ವಾಲಿಟಿ ಆಗಿರುತ್ತೆ. ಅಂದ್ರೆ ಆ ಚಂದ್ರನನ್ನ ನೋಡಿದ ತಕ್ಷಣ, ಆ ಮುದ್ದು ಮುಖದ ಚಂದ್ರನನ್ನ ನೋಡಿದ ತಕ್ಷಣ ಎಂತವ್ರ ಮನ್ಸಾದ್ರೂ ಕರಗುತ್ತೆ. ಅದೇ ರೀತಿ Kataka ರಾಶಿಯವರು ಕೂಡ ಈ ಚಂದ್ರನ ಸ್ವಭಾವವನ್ನ ಉಳ್ಳವರಾಗಿರೋದ್ರಿಂದ ತುಂಬಾ ತುಂಬಾ ಸಾಫ್ಟ್, ತುಂಬಾ ಬ್ಯೂಟಿಫುಲ್ ಆಗಿ ಅವ್ರು ಇರ್ತಾರೆ. ಹಾಗಾಗಿ ನೋಡಿ, ಚಂದ್ರ ಅಂತ ಬಂದಾಗ ನೋಡಿ, ಇವರು ತುಂಬಾ ಕುಟುಂಬವನ್ನ ಅತಿ ಹೆಚ್ಚು ಪ್ರೀತಿಸ್ತಾರೆ. ತುಂಬಾ ಶ್ರೀಮಂತಿಕೆ, ಇವರ ಪ್ರೀತಿ ತುಂಬಾ ಶ್ರೀಮಂತಿಕೆಯಿಂದ ಇರುತ್ತೆ ಅಂತ ಹೇಳ್ಬೋದು. ಇವರು Kataka Rashi ಅಂತ ಬಂದಾಗ ನೋಡಿ, ಪುನರ್ವಸು ಪುಷ್ಯ ಆಶ್ಲೇಷ ಈ ನಕ್ಷತ್ರದಲ್ಲಿ ಹುಟ್ಟಿರೋರೆಲ್ಲ Kataka ರಾಶಿಯವರಾಗಿರ್ತಾರೆ. ಸೊ Kataka ರಾಶಿಯವರ ವಿದ್ಯಾರ್ಥಿಗಳಿಗೆ ಸೆಪ್ಟೆಂಬರ್ ತಿಂಗಳಲ್ಲಿ ಅತಿ ಹೆಚ್ಚು ಪಾಸಿಟಿವ್ ಇರುತ್ತೆ, ತುಂಬಾ ಲಾಭ ಇರುತ್ತೆ. ಯಾಕಂದ್ರೆ ಏನೇ ಎಕ್ಸಾಮ್ ಬರೆದ್ರು, ಅದು ಏನೇ ಮಾಡಿದ್ರು ಕೂಡ ಎಲ್ಲದ್ರಲ್ಲಿ ಇವರು ಪಾಸ್ ಆಗ್ತಾ ಹೋಗ್ತಾರೆ. Kataka ರಾಶಿಯವರಿಗೆ ಅತಿ ಹೆಚ್ಚು ಜಾಬ್ ಕೂಡ ಇವ್ರಿಗೆ ಸಿಕ್ಕತ್ತೆ ಅಂತ ಹೇಳ್ತೀನಿ. ಅದ್ರಲ್ಲೂ ನೋಡಿ, Kataka ರಾಶಿಯವರಿಗೆ ಏನಪ್ಪಾ ಅಂತಂದ್ರೆ ಎಲ್ಲಿ ಕೆಲ್ಸ ಅಂತ ಎಲ್ಲಿ ಹುಡ್ಕೊಂಡು ಹೋಗ್ತೀರೋ ಅಲ್ಲೆಲ್ಲ ನಿಮ್ಗೆ ಪಾಸಿಟಿವ್. ಅದ್ರಲ್ಲೂ ವಿದ್ಯಾರ್ಥಿಗಳಿಗೆ ಯಾವ ಒಂದು ಅಪ್ಲಿಕೇಶನ್ ಹಾಕೋದು ಕಾಲೇಜಲ್ಲಿ ತುಂಬಾ ಚೆನ್ನಾಗಿ ಬರೀತೀರಾ, ಮತ್ತೆ ಅಪ್ಲಿಕೇಶನ್ ಪಾಸ್ ಆಗ್ಬಿಡುತ್ತೆ. ನೋಡಿ, 11ರ ಅಧಿಪತಿ Kataka ರಾಶಿಯವರಿಗೆ ತುಂಬಾ ಯೋಗ ಅಂತ ಹೇಳ್ತೀನಿ. 11ರ ಅಧಿಪತಿ ಎರಡರಲ್ಲಿ ಶುಕ್ರ ಮತ್ತೆ ಕೇತು ಎರಡೂ ಇರೋದ್ರಿಂದ Kataka ರಾಶಿಯವ್ರ ಮನೇಲಿ ಯಾವ್ದೋ ಒಂದು ದೇವಸ್ಥಾನದ ಜೀರ್ಣೋದ್ಧಾರ ಮಾಡೋದಾಗಿರ್ಬೋದು, ಹಳೆ ದೇವಸ್ಥಾನಕ್ಕೆ ಹೋಗಿ ವಿಸಿಟ್ ಮಾಡೋದಾಗಿರ್ಬೋದು, ಅಥವಾ ನಿಮ್ಮ ಕುಟುಂಬದವರೆಲ್ಲ ಸೇರಿ ಯಾವ್ದಾದ್ರು ಒಂದು ಶುಭ ಕಾರ್ಯ ಮಾಡೋದಾಗಿರ್ಬೋದು, ಇದೆಲ್ಲವೂ ಕೂಡ ಸೆಪ್ಟೆಂಬರ್ ತಿಂಗಳಲ್ಲಿ Kataka ರಾಶಿಯವ್ರ ಮನೇಲಿ ಆಗತ್ತೆ. ಹಾಗೆ ಈ ಶುಭ ಮತ್ತೆ ನಿಮ್ಮ ಮನೆಗೆ ಯಾರಾದ್ರೂ ನ್ಯೂ ಮೆಂಬರ್ ಜಾಯಿನ್ ಆಗೋದು, ನ್ಯೂ ಮೆಂಬರ್ ಬರೋದು ನಿಮ್ ಮನೆಗೆ, ಅಥವಾ ನಿಮ್ಮ ಮನೇಲಿ ಮದುವೆ ಮುಂಜಿಗಳು ಕಾರ್ಯಗಳಾದಾಗ ಯಾರಾದ್ರೂ ಹೊಸಬ್ರು ನಿಮ್ ಮನೆಗ್ ಬರೋದು, ಅಥವಾ ನಿಮ್ ಮನೆಗೆ ಯಾವ್ದಾದ್ರು ಮಕ್ಳಾಗೋದು, ಮಕ್ಳು ಅಂತಂದ್ರೆ ನ್ಯೂ ಮೆಂಬರ್ ಬಂದೇ ಬರ್ತಾರಲ್ವಾ, ಹೀಗೆ ಇವೆಲ್ಲವೂ ಕೂಡ Kataka ರಾಶಿಯವ್ರ ಮನೇಲಿ ಆಗತ್ತೆ ಅಂತ ಹೇಳ್ತೀನಿ. ಹಾಗೆ ನೋಡಿ, ಗುರು 12ರಲ್ಲಿ ಗುರು ಮತ್ತೆ 6ನೇಯವನು 9ನೇಯವನಾಗಿ 12ರಲ್ಲಿ ಇರೋದ್ರಿಂದ ನಿಮ್ಗೆ ಗುರುಗಳ ಆಶೀರ್ವಾದ ಅತಿ ಮುಖ್ಯ ಅಂತ ಹೇಳ್ತೀನಿ Kataka ರಾಶಿಯವ್ರಿಗೆ. ಹಾಗಾಗಿ ಗುರುಗಳಾಗಿರ್ಬೋದು, ನಿಮ್ಮ ಹಿರಿಯರಾಗಿರ್ಬೋದು, ನಿಮ್ಮ ಗುರು ಸ್ಥಾನದಲ್ಲಿ ಯಾರನ್ನಾದ್ರೂ ನೋಡ್ತಾ ಇದ್ರೆ, ನಿಮ್ಮ ಟೀಚರು, ನಿಮ್ಮ ಮಾಸ್ಟ್ರು, ನಿಮ್ಮ ಲೆಕ್ಚರರು, ಅವ್ರು ಯಾರನ್ನಾದ್ರೂ ನೋಡ್ತಿದ್ರೆ ಈ ಸೆಪ್ಟೆಂಬರ್ ತಿಂಗಳಲ್ಲಿ ಎಲ್ಲಾದ್ರೂ ಒಂದೇ ಸತಿ ಅವ್ರನ್ನ ಭೇಟಿ ಮಾಡಿ ಅಥವಾ ಅವರ ಕಾಲಿಗೆ ನಮಸ್ಕಾರ ಮಾಡಿ ಅವರ ಆಶೀರ್ವಾದವನ್ನ ಪಡೀರಿ. ತುಂಬಾ ಒಳ್ಳೇದಾಗತ್ತೆ ನಿಮ್ಗೆ, ನಿಮ್ಮ ಕೆಲ್ಸ ಎಲ್ಲ ಪಾಸಿಟಿವ್ ಆಗತ್ತೆ ಅಂತ ಹೇಳ್ತೀನಿ. ಮತ್ತೆ ಮುಖ್ಯವಾಗಿ ಏನಪ್ಪಾ ಅಂತಂದ್ರೆ ನೋಡಿ, ಎರಡನೇವನಾಗಿ ಮೂರನೇಯವನು ಲಾಭದಲ್ಲಿ ಇರ್ತಾನೆ. ನಿಮ್ಗೆ Kataka ರಾಶಿಗೆ ಎರಡನೇ ಮನೆಯಲ್ಲಿ ಎರಡನೇ ಮನೆ ಸೂರ್ಯ ಮೂರನೇವನಾಗಿ ಬುಧನ ಜೊತೆ, ಅದು 12ನೇ ಮನೆಯವನು ಪ್ಲಸ್ 4ನೇ ಮೂರನೇ ಮನೆಯವನು ಬುಧನ ಜೊತೆ ಲಾಭದಲ್ಲಿ ಇರ್ತಾನೆ. ನೀವೇನಾದ್ರೂ ನಿಮ್ಮ ಫ್ರೆಂಡ್ಸ್ ಜೊತೆ ಸೇರಿ ಏನಾದ್ರೂ ಕೆಲ್ಸ ಕಾರ್ಯ ಮಾಡ್ತಿದ್ರೆ ಅದ್ರಲ್ಲೂ ಕೂಡ ನೀವು ಲಾಭವನ್ನ ನೋಡ್ತೀರಿ ಅಂತ ಹೇಳ್ಬೋದು. ಅದ್ರಲ್ಲೂ ಸರ್ಕಾರದ ವಿಷಯದಲ್ಲಿ, ಗೌರ್ಮೆಂಟ್ ವಿಷಯದಲ್ಲಿ ತುಂಬಾ ಚೆನ್ನಾಗಾಗತ್ತೆ ನಿಮ್ಗೆ. ತುಂಬಾ ಅಂದ್ರೆ ನೀವೇನಾದ್ರೂ ಅನ್ಕೊಂಡಿದ್ದು ನೀವು ಸಾಧಿಸ್ತೀರಾ ಅಂತ ಹೇಳ್ಬೋದು. ಹಾಗಾಗಿ ನೀವ್ ಯಾರಾದ್ರೂ ಹಿರಿಯ ಅಧಿಕಾರಿಗಳನ್ನ ಮೀಟ್ ಮಾಡೋದೇ ಆಗಿದ್ದಲ್ಲಿ, ಇಲ್ಲ ಅವ್ರ ಜೊತೆ ಯಾವ್ದಾದ್ರು ಒಂದು ಮಾತುಕತೆ ಮಾಡೋದಾಗಿದ್ದಲ್ಲಿ, ಇವೆಲ್ಲವೂ ಕೂಡ ನಿಮ್ಗೆ ಸಕ್ಸಸ್ ನ ತೋರ್ಸುತ್ತೆ ಅಂತ ಹೇಳ್ತೀನಿ. ಸೊ ನಿಮ್ಮ ಮನೆ, ನಿಮ್ಮ ಜಾಗ, ಏನಾದ್ರೂ ನೀವು ನಿಮ್ಮ ಯಾವ್ದಾದ್ರು ಹಳೆ ಜಾಗ, ಹಳೆಯ ಒಂದು ವಸ್ತು, ಹಳೆಯ ಒಂದು ಜಾಗ, ಇದು ಯಾವ್ದನ್ನಾದ್ರೂ ನೀವು ಬೈ ಮಾಡ್ತೀರಾ ಅಂತ ಹೇಳ್ತೀನಿ. ಮತ್ತೆ 8ರಲ್ಲಿ ರಾಹು ಇರೋದ್ರಿಂದ ಎಲ್ಲೋ ಒಂದ್ ಕಡೆ ನೀವು ಒಂದು ಕೆಟ್ಟ ಸುದ್ದಿಯನ್ನ ಕೇಳ್ತೀರಿ. ಕೆಟ್ಟ ಸುದ್ದಿಯನ್ನ ಕೇಳ್ಬೋದು ಅಥವಾ ಕಣ್ಣಲ್ಲಿ ನೋಡ್ಬೋದು. ಏನಾದ್ರೂ ಸರಿ ಕೆಟ್ಟ ಒಂದು ವಿಚಾರವನ್ನ ನೀವು ಕೇಳಿದಾಗ ಸ್ವಲ್ಪ ನಿಮ್ಮ ಮನಸ್ಥಿತಿ ಕೆಡುತ್ತೆ, ನಿಮ್ಮ ಮನಸ್ಸು ಅಲ್ಲೋಲ ಕಲ್ಲೋಲ ಆಗುತ್ತೆ. ಅದನ್ನ ಒಂಚೂರು ನೋಡ್ಕೊಳ್ಬೇಕಾಗತ್ತೆ. ಹಾಗಾಗಿ ನೀವು ಗುರುಗಳ ಒಂದು ಆಶೀರ್ವಾದ ಪಡೀರಿ ಅಂತ ಪದೇ ಪದೇ ಹೇಳ್ತಾ ಇದ್ದೀನಿ. ನೋಡಿ, 9ನೇವನು ಶನಿ, 8ನೇವನು 9ನೇವನಾಗಿ ಶನಿ 9ನೇ ಮನೇಲಿ ಇರೋದ್ರಿಂದ ಎಲ್ಲೋ ಒಂದ್ ಕಡೆ ನಿಮ್ಗೆ ಹಿರಿಯರಿಂದ ಏನಾದ್ರೂ ಒಂದು ಗಿಫ್ಟ್ ಸಿಕ್ಬೋದು. ಮತ್ತೆ ಯಾರಾದ್ರೂ ಹಿರಿಯರ ಅಕಸ್ಮಾತ್ ಹಿರಿಯರ ಪೂಜೆ, ಹಿರಿಯರ ದೇವಸ್ಥಾನ ಆತರ ಏನಾದ್ರು ಇದು ಮಾಡಿದ್ದೆ ಅದಲ್ಲಿ ಜೀರ್ಣೋದ್ಧಾರ ಕ್ರಿಯೆಗಳಾಗಿರ್ಬೋದು, ಅಥವಾ ನಿಮ್ಮ ದೇವಸ್ಥಾನ ಆಗಿರ್ಬೋದು, ನಿಮ್ಮ ಕುಲ ದೇವರನ್ನಾಗಿರ್ಬೋದು, ಈ ತರ ಒಂದು ದೇವಸ್ಥಾನಕ್ಕೆ ವಿಸಿಟ್ ಮಾಡಿ ನಿಮ್ಮ ಮನೆ ದೇವರನ್ನ ನೀವು ಪೂಜೆ ಮಾಡಿ ಅಂತ ಹೇಳ್ತೀನಿ Kataka ರಾಶಿಯವ್ರಿಗೆ. ಹಾಗಾಗಿ ನೋಡಿ, ನೀವು ತುಂಬಾ ಚಂದ್ರನನ್ನ ಆರಾಧಿಸಿ, ಯಾಕಂದ್ರೆ ಗುರು ಮತ್ತೆ ಚಂದ್ರನನ್ನ ನೀವು Kataka Rashi ಚಂದ್ರ ನಮಸ್ಕಾರ ಮಾಡಿ, ಚಂದ್ರನ ಒಂದು ನಮಸ್ಕಾರ ಮಾಡಿ, ಚಂದ್ರನನ್ನ ನೋಡಿ ಪ್ರತಿದಿನ ರಾತ್ರಿ ಮಲಗ್ಬೇಕಾದ್ರೆ ಚಂದ್ರನನ್ನ ನೋಡಿ ಮಲಗಿ, ತುಂಬಾ ಒಳ್ಳೇದಾಗತ್ತೆ ನಿಮ್ಗೆ. ಹಾಗೆ ಮತ್ತೆ ನಿಮ್ಗೆ ಹಿರಿಯರಿಂದ ಏನಾದ್ರೂ ಗಿಫ್ಟ್ ಸಿಕ್ಕತ್ತೆ ಅಂತ ಹೇಳ್ತೀನಿ, ನಿಮ್ಗೆ ಬೇಕಾಗಿರುವಂತ ಗಿಫ್ಟ್ ಸಿಕ್ಕತ್ತೆ ಅಂತ ಹೇಳಿ ಹೇಳ್ತೀನಿ. ನೋಡಿ, ನೀವು Kataka ರಾಶಿಯವರು ನಿಮ್ಮ ಮನೆಯಲ್ಲಿ ಕಡ್ಲೆಕಾಳು ಮತ್ತೆ ಅಕ್ಕಿ ಎರಡನ್ನೂ ನಿಮ್ಮ ಮನೆಯಲ್ಲಿ ಅತಿ ಹೆಚ್ಚು ಸ್ಟಾಕ್ ಮಾಡಿ, ಅತಿ ಹೆಚ್ಚು ತಂದು ನೀವು ಈ ಸೆಪ್ಟೆಂಬರ್ ತಿಂಗಳಲ್ಲಿ, ಈ ತಿಂಗಳಲ್ಲಿ ನೀವು ಹೆಚ್ಚೆಚ್ಚು ಅಕ್ಕಿ ಮತ್ತೆ ಕಡ್ಲೆಕಾಳನ್ನ ಒಂದ್ರ ಪಕ್ಕ ಒಂದಿರ್ತೀರೋ ಅಲ್ಲಿ ನಿಮ್ಗೆ ತುಂಬಾ ಪಾಸಿಟಿವ್, ತುಂಬಾ ಒಳ್ಳೆ ಫಲ, ಶುಭ ಫಲಗಳನ್ನ ನೋಡ್ತೀರಿ. ನಿಮ್ಮ ಮನೆಯಲ್ಲಿ ಕೂಡ ತುಂಬಾ ಲಾಭದಲ್ಲಿ ಇರ್ತೀರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಾಕಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತೇನೆ. ಧನ್ಯವಾದ ವೀಕ್ಷಕರೇ.